ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಎಡರು ತೊಡರೆನಲೇಕೆ ಬಿಡಿಸುಮತಿಗಾದನಿತ ದುಡಿ ಕೈನಾದನಿತು ಪಡು ಬಂದ ಪಾಡ ಬಿಡುಮಿಕ್ಕುದನು ವಿಧಿಗೆ ಬಿಡದಿರುಪ ಶಾಂತಿಯನು ಬಿಡುಗಡೆಗೆ ದಾರಿಯದು ಮಂಕುತಿಮ್ಮ. ಎಡರು ತೊಡರೆನಲೇಕೆ ಬಿಡಿಸುಮತಿಗಾದನಿತ. ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ನಮಗೆ ಬಂದೇ ಬರ್ತವೆ. ಆ ಕಷ್ಟ ಕಾರ್ಪಣ್ಯಗಳು ಬಂದಾಗ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬೇಡ. ತೊಂದರೆಗಳು ಕಷ್ಟಗಳು ಬರ್ತವೆ, ತೊಡರಾಗಿದೆ, ಎಡರು ತೊಡರಲೇಕೆ ಬಿಡಿಸುಮತಿಗಾದನಿತ. ಎಷ್ಟು ಕಷ್ಟವನ್ನು ನಿನ್ನಿಂದ ಸಾಧ್ಯವೋ ಅಷ್ಟು ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡು. ಎಡರು ತೊಡರೆನಲೇಕೆ ಬಿಡಿಸುಮತಿಗಾದನಿತ ದುಡಿ ಕೈನಾದನಿತು ಪಡು ಬಂದ ಪಾಡ. ನಿನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಪರಿಶ್ರಮದಿಂದ ದುಡಿ. ಇನ್ನೂ ಏನು ಅವಸ್ಥೆಗಳು ಬರ್ತಾವೋ, ಕಷ್ಟಗಳು ಬರ್ತಾವೋ ಅದನ್ನು ಧೈರ್ಯದಿಂದ ಎದುರಿಸು. ಬಿಡುಮಿಕ್ಕುದನು ವಿಧಿಗೆ ಬಿಡದಿರುಪ ಶಾಂತಿಯನು ಬಿಡುಗಡೆಗೆ ದಾರಿಯದು ಮಂಕುತಿಮ್ಮ. ಉಳಿದದ್ದನ್ನು ವಿಧಿಗೆ ಬಿಟ್ಬಿಡು, ಭಗವಂತನಿಗೆ ಬಿಟ್ಬಿಡು. ಎಷ್ಟಾದರೂ ಕಷ್ಟ ಬರಲಿ, ಕಷ್ಟವನ್ನು ಎಷ್ಟು ನಾವು ಸಹಿಸ್ಲಿಕ್ಕೆ ಸಾಧ್ಯವೋ ಅಷ್ಟು ಸಹಿಸಿ ಬಿಡಬೇಕು. ಇನ್ನು ಸಹಿಸ್ಲಿಕ್ಕೆ ಆರ್ದನ್ನು ಭಗವಂತನ ಹೆಗಲ ಮೇಲೆ ಹಾಕಿಬಿಡಬೇಕು. ಆದರೆ DVG ಅವರು ನಮಗೊಂದು ಸಲಹೆ ಕೊಡ್ತಾರೆ, ಸೂಚನೆ ಕೊಡ್ತಾರೆ, ಮನಸ್ಸಿನ ನೆಮ್ಮದಿಯನ್ನು ಯಾವತ್ತೂ ಬಿಟ್ಟುಕೊಡಬೇಡ, ಬಿಡದ್ರೂಪ ಶಾಂತಿಯನು. ಯಾಕೆಂದರೆ ಮನಸ್ಸಿನ ನೆಮ್ಮದಿ ಕೆಡಿಸಿಕೊಂಡ್ವಿ ಅಂದರೆ ಎಲ್ಲವನ್ನೂ ಕಳ್ಕೊಂಡ ಹಾಗೆ. ಮನಸ್ಸಿನ ನೆಮ್ಮದಿ ಹೋಗಲಿಲ್ಲ ಅಂದರೆ ಅದೇ ನಮಗೆ ಬಿಡುಗಡೆಯ ದಾರಿಯಾಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ಯಾವತ್ತೂ ಕೂಡ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳಬೇಡ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.